ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನರ್ಸರಿನ ತೋರಿಸ್ತೀನಿ. ಹಾಗೆ ನಾನು ಯಾವ್ಯಾವ ಗಿಡಗಳನ್ನು ತಂದಿದ್ದೀನಿ ಮತ್ತು ಯಾವ ರೀತಿ ನಾವು ಗಿಡಗಳನ್ನು ಆಯ್ಕೆ ಮಾಡ್ಕೋಬೇಕು, ಅದನ್ನು ಮನೆಯಲ್ಲಿ ತಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನಾನಿವತ್ತು. Welcome to my channel Jaya Hegade Kannada YouTube channel. ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಇಷ್ಟೊಂದು ಗಿಡಗಳನ್ನು ಬೆಳೆಸಿರ್ತಾರೆ, ಅವರಿಗೊಂದು ಲೈಕ್ ಬೇಡವಾ? ಹಾಗಾಗಿ ಲೈಕ್ ಮಾಡಿ. ನನ್ನ ಹತ್ರ ಎಲ್ಲರೂ ಕೇಳ್ತಾರೆ, ನೀವು ಎಲ್ಲಿಂದ ಗಿಡಗಳನ್ನು ತರ್ತೀರಾ ಮತ್ತು ನೀವು ಯಾವ ನವ ನರ್ಸರಿಯಿಂದ ಗಿಡಗಳನ್ನು ತರ್ತೀರಾ ಅಂತ. ನಾನು ಒಂದಷ್ಟು ಗಿಡಗಳನ್ನು ನಾನು ಶೇರ್ ಮಾಡ್ಕೋತೀವಿ. ಅಂದರೆ ನಮ್ಮಲ್ಲಿರೋ ಗಿಡಗಳನ್ನು ಬೇರೆಯವ್ರಿಗೆ ಕೊಡ್ತೀನಿ, ಅವರು ನನಗೆ ಕೊಡ್ತಾರೆ. ಹಾಗೆ ಒಂದಷ್ಟು ಗಿಡಗಳನ್ನು ನಾನು ಬೆಳೆಸ್ತೀನಿ. ಒಂದಷ್ಟು ತುಂಬ ಎಲ್ಲ ನಾನು ನರ್ಸರಿಗೆ ಹೋಗಿ ತಂದಿಲ್ಲ. ನಾವು ಹಳ್ಳಿಗಳಲ್ಲಿ ಮಾಡೋದೇ ಹಾಗೆ, ಎಲ್ಲರೂ ಅದೇ ರೀತಿ ಮಾಡ್ತೀವಿ. ಈಗೀಗ ಒಂದಷ್ಟು ಗಿಡಗಳನ್ನು, ಬೇರೆ ಬೇರೆ ಗಿಡಗಳನ್ನು ನರ್ಸರಿಗೆ ಹೋಗಿ ತರ್ತೀವಿ. ಆದರೆ ಸಿರ್ಸಿನಲ್ಲಿ ನರ್ಸರಿ ಅಂದರೆ ಚಿಪ್ಗಿ ಕ್ರಾಸಲ್ಲಿ ಇದೆ, ತುಂಬ ದೂರ ಹೋಗಬೇಕು. ಹಾಗಾಗಿ ಇಲ್ಲಿ ಒಂದು ನರ್ಸರಿ ಅಂದರೆ ರೋಡ್ ಸೈಡಲ್ಲಿ ಒಂದಷ್ಟು ಗಿಡಗಳನ್ನು ಇಟ್ಕೊಂಡಿರ್ತಾರೆ. ಅಂದರೆ ಪ್ರತಿ ವರ್ಷ ಅಲ್ಲೇ ಇರ್ತಾರೆ. ಇದು ಎಲ್ಲಿ ಅಂದರೆ ಇದು ರೋಟ್ರಿ ಹಾಸ್ಪಿಟ್ಲ್ ಎದುರಿಗೆ ಒಂದಷ್ಟು ಗಿಡಗಳನ್ನು ಇಟ್ಕೊಂಡಿರ್ತಾರೆ. ಇಲ್ಲಿ ತುಂಬ ಏನು ಗಿಡಗಳಿಲ್ಲ, ಒಂದಷ್ಟು ಗಿಡಗಳ ಖಾಲಿ ಆದಮೇಲೆ ತರಿಸ್ತಾರೆ. ಮತ್ತು ಸೀಸನಲ್ ಫ್ಲವರ್ಸ್ ಒಂದಷ್ಟು ಸ್ವಲ್ಪನೇ ಇದೆ. ದಾಸವಾಳ, ಗುಲಾಬಿ ಎಲ್ಲ ತುಂಬ ಇತ್ತು ನೋಡಿ. ನಾನು ದಾಸವಾಳನೆಲ್ಲ ತಂದಿದ್ನಲ್ಲ, ಒಂದು ಮೂರು ನಾಲ್ಕು ದಾಸವಾಳ ಗಿಡಗಳನ್ನು ನಾನು ನರ್ಸರಿಯಿಂದ ತಂದಿದ್ದೆ. ಹಾಗೆ ಎರಡು ಗುಲಾಬಿ ಗಿಡಗಳನ್ನು ಹೋದ ವರ್ಷ ಇಲ್ಲಿಂದನೇ ತಂದಿರೋದು. ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಮತ್ತೆ ಈ ವರ್ಷವೂ ಕೂಡ ಒಂದಷ್ಟು ಗಿಡಗಳನ್ನು ತರೋಣ ಅಂತ ಹೋದ್ವಿ. ನಾವು ಏನೇನು ತಂದಿದ್ದೀನಿ, ಅದು ಹೇಗಿದೆ, ನಾವು ಹೇಗೆ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತೀನಿ ನಾನಿವತ್ತು. ನೀವು ನೋಡಿ, ತುಂಬ ಚೆನ್ನಾಗಿತ್ತು, ಹೆಲ್ದಿಯಾಗಿ ಇತ್ತು ಗಿಡಗಳೆಲ್ಲ, ಯಾವುದೇ ರೋಗಗಳು ಇರಲಿಲ್ಲ. ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಗಿಡಕ್ಕೆ ರೋಗ ಬಂದಿದೆಯಾ ಇಲ್ವೋ ಅಂತ ಆಯ್ಕೆ ಮಾಡ್ಕೋಬೇಕು, ಮತ್ತು ಯಾವುದಾದ್ರೂ ಕೀಟಗಳಿದೆಯಾ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಯಾವುದೇ ರೀತಿ ಕೀಟಗಳು ಇಲ್ಲ. ಯಾಕಂದರೆ ಇವರು ಪರ್ಮನೆಂಟಾಗಿ ಇಲ್ಲೇ ಇಟ್ಕೊಂಡಿರಲ್ಲ, ಒಂದಷ್ಟು ಗಿಡಗಳನ್ನು ಮಾತ್ರ ತರಿಸ್ಕೋತಾರೆ, ಖಾಲಿ ಆಗತ್ತೆ, ಆಮೇಲೆ ಮತ್ತೆ ತರಿಸ್ಕೋತಾರೆ. ಬೇರೆ ಕಡೆಯಿಂದ ತರಿಸೋದಕ್ಕಾಗಿ ಇಲ್ಲೊಂದಷ್ಟು ಯಾವುದೇ ರೀತಿಯ ಕೀಟಗಳು ಇಲ್ಲ ಇಲ್ಲಿ. ನಾವು ಬೇರೆ ನರ್ಸರಿಗಳಲ್ಲೆಲ್ಲ ಹೋದರೆ ತುಂಬ ಗಿಡಗಳನ್ನು ಹಾಕ್ಕೊಂಡಿರ್ತಾರೆ, ಹಣ್ಣಿನ ಗಿಡ, ಹೂವಿನ ಗಿಡ ಅಂತ. ಅಲ್ಲೆಲ್ಲ ಒಂದಷ್ಟು ಹಳೆಯ ಗಿಡಗಳೆಲ್ಲ ಇರುತ್ತೆ, ಅದಕ್ಕೆಲ್ಲ ಫಂಗಸ್ ಗಿಡ ಎಲ್ಲ ಆಗಿರುತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ನಾವು ತರ್ ತಂದ್ಕೋಬೇಕಾಗತ್ತೆ. ಹಾಗೆ ನೋಡಿ, ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಮಾಡುವಾಗ ಒಂದಷ್ಟು ಬ್ರ್ಯಾಂಚಸ್ ಎಲ್ಲ ಕಟ್ಟಾಗಿರುತ್ತೆ. ಆ ಬ್ರ್ಯಾಂಚಸ್ ಎಲ್ಲ ಅಂದರೆ ಹಾಳಾಗಿರುತ್ತೆ. ನಾವು ಆ ರೀತಿ ಹಾಳಾಗದೇ ಇರುವಂಥ ಗಿಡಗಳನ್ನು ಆಯ್ಕೆ ಮಾಡ್ಕೊಂಡು ತಂದರೆ ನಮ್ಮ ಗಿಡಗಳು ಚೆನ್ನಾಗಿರುತ್ತೆ.
ನೋಡಿ, ಇಲ್ಲೆಲ್ಲ ಹೆಲ್ದಿಯಾಗೇ ಇದೆ. ಎಲ್ಲ ಹೂವಿರುವಂಥ ಗಿಡಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಯಾಕಂದರೆ ನಮಗೆ ಹೂವಿದ್ದರೆ ಕಲರ್ ಯಾವುದು ಅಂತ ಗೊತ್ತಾಗತ್ತೆ, ಮತ್ತು ಮೊಗ್ಗಿದ್ರೆ ಮೊಗ್ಗು ಅರಳುತ್ತಲ್ಲ, ಆಗ ನಮಗೆ ಖುಷಿಯಾಗತ್ತೆ ಮನೆಗೆ ತಂದಮೇಲೆ ಕೂಡ. ಹಾಗೆ ಹೂವು ಮೊಗ್ಗು ಎಲ್ಲ ಇರುವಂಥ ಗಿಡಗಳನ್ನು ನಾವು ಆಯ್ಕೆ ಮಾಡಿಕೊಂಡು ತರಬೇಕಾಗತ್ತೆ. ಮತ್ತು ನಾವು ಗಿಡನ ಆಯ್ಕೆ ಮಾಡ್ಕೋಬೇಕಾದ್ರೆ ಬ್ರ್ಯಾಂಚಸ್ ಜಾಸ್ತಿ ಇರಬೇಕು, ಮತ್ತು ಕೆಳಗಿರುವಂಥ ಕಾಂಡ ದೊಡ್ಡದಾಗಿರಬೇಕು. ಆ ರೀತಿ ಗಿಡಗಳನ್ನೇ ಆಯ್ಕೆ ಮಾಡ್ಕೋಬೇಕು. ನಾವು ಒಂದೇ ಬ್ರ್ಯಾಂಚಸ್ ಇರುವಂಥ ಗಿಡಗಳನ್ನು ತಂದ್ಕೊಂಡ್ರೆ ಅದು ಇಲ್ಲಿ ಬಂದಮೇಲೆ ನಮ್ಮ ವೆದರ್ಗೆ ಸೆಟ್ ಆಗುತ್ತೋ ಇಲ್ವೋ ಅಂತ ಗೊತ್ತಿರಲ್ಲ. ಕೆಲವೊಂದು ಸಾರಿ ನಾವು ತಂದ ಮೇಲೆ ಸ್ಟ್ರೆಸ್ಸಿಂದ ಅದು ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ನಾವು ಒಂದು ಮೂರು ನಾಲ್ಕು ಬ್ರ್ಯಾಂಚಸ್ ಇರೋವಂಥ ದನೇ ತಂದ್ಕೋಬೇಕು. ಮತ್ತು ಕೆಳಗಿನ ಆ ಗ್ರಾಫ್ಟಿಂಗ್ ಪಾರ್ಟು ಗಟ್ಟಿಯಾಗಿರಬೇಕು, ಅಂದರೆ ದಪ್ಪನಾಗಿರಬೇಕು. ಆ ರೀತಿ ಗಿಡಗಳನ್ನೇ ನಾವು ಆಯ್ಕೆ ಮಾಡಿ ಮಾಡಬೇಕು. ಮತ್ತು ಗಿಡ ಸ್ವಲ್ಪ ದೊಡ್ಡದಾಗಿರಲಿ. ತುಂಬ ಚಿಕ್ಕ ಗಿಡಗಳನ್ನು ತಂದ್ಕೊಂಡ್ರೆ ಬೇಗ ಹಾಳಾಗ್ಬಿಡತ್ತೆ, ಅದನ್ನು ದೊಡ್ಡ ಮಾಡೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಹಾಗಾಗಿ ಈ ರೀತಿ ನಾವು ಗಿಡಗಳನ್ನು ಆಯ್ಕೆ ಮಾಡ್ಕೋಬೇಕು. ನೋಡಿ, ವರ್ಬಿನ ಇದೆ, ನಿತ್ಯಪುಷ್ಪ ಸ್ವಲ್ಪ ಇದೆ, ಮತ್ತು ನೀರ್ಸೊಣೆ ಇತ್ತು, ದಾಸವಾಳ, ಸೇವಂತಿ ಒಂದಷ್ಟು ವೆರೈಟಿ ಇತ್ತು. ಈಗ ಸೀಸನ್ ಅಲ್ವಾ, ಹಾಗಾಗಿ ಇತ್ತು. ಪಿಟೋನಿಯಾ ಎರಡು ಕಲರ್ ಇತ್ತು ಮಾತ್ರ ಇತ್ತು, ನಾನು ಅದನ್ನು ತಂದಿಲ್ಲ. ನೋಡಿ, ಕೊಲೆಂಚೋ ಇತ್ತು. ಕೊಲೆಂಚೋ ಆಲ್ರೆಡಿ ನನ್ನ ಹತ್ರ ಇವೆಲ್ಲ ಕಲರ್ಸ್ ಇದೆ ಅಂತ ನಾನು ತಂದಿಲ್ಲ. ಹಾಗೆ ಡಾಗ್ ಫ್ಲವರ್ ಕೂಡ ಇತ್ತು. ತುಂಬ ಏನು ಗಿಡಗಳಿರಲಿಲ್ಲ. ನಾವು ಮೊದಲನೇ ದಿವಸ ಹೋದಾಗ ನೋಡಿ, ಈ ಸ್ಟ್ಯಾಂಡ್ ಮೇಲೆ ತುಂಬ ಜರ್ಬರ ಎಲ್ಲ ಇತ್ತು. ಆಮೇಲೆ ಮಾರನೇ ದಿನ ಹೋಗಿ ನೋಡಿದರೆ ಜಾರ್ಬರ ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ನಾನು ಮಾರನೇ ದಿನ ಜರ್ಬರ ತರಬೇಕು ಅಂತಲೇ ಹೋಗಿದ್ದೆ, ಮೊದಲನೇ ದಿವಸ ತಂದಿರಲಿಲ್ಲ. ಹಾಗಾಗಿ ಆದರೆ ಒಂದು ಗಿಡ ಮಾತ್ರ ಇತ್ತು, ಉಳಿದಿದ್ದೆಲ್ಲ ಜರ್ಬರ ಗಿಡ ಖಾಲಿಯಾಗಿಬಿಟ್ಟಿತ್ತು. ನೋಡಿ, ಸೀಸನಲ್ ಫ್ಲವರ್ಸ್ ಎಲ್ಲ ತುಂಬಾ ಇದ್ವು. ಈ ಜರ್ಬರ ಎಲ್ಲ ಪರ್ಮನೆಂಟ್ ಪ್ಲ್ಯಾಂಟು, ಅದನ್ನೆಲ್ಲ ನಾವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಆಗತ್ತೆ. ನೋಡಿ, ಇಲ್ಲಿ ಟೊರೇನಿಯಂ ಇದೆ. ಟೊರೇನಿಯಂ ಕೂಡ ತುಂಬ ಚೆನ್ನಾಗಿ ಸರ್ವೈವ್ ಆಗತ್ತೆ. ನಮ್ಮ ತಂದಮೇಲೆ ಬೀಜ ಆಗಿ ಎಲ್ಲ ಕಡೆ ಆಗತ್ತೆ. ಒಂದು ಸರಿ ತಂದ್ಕೊಂಡ್ರೆ, ಒಂದು ಕಲರ್ ತಂದ್ಕೊಂಡ್ರೆ ಸಾಕಾಗತ್ತೆ, ಅದು ಮಲ್ಟಿಪಲ್ ಆಗತ್ತೆ. ನೋಡಿ, ಮನಿ ಪ್ಲ್ಯಾಂಟ್ ಇತ್ತು. ದಾಸವಾಳ ಗಿಡಗಳು ತುಂಬ ಇದ್ವು. ಮತ್ತು ಉಳಿದ ಯಾವ್ದು ಗಿಡಗಳು ಅಷ್ಟೊಂದು ಇರಲಿಲ್ಲ. ಗುಲಾಬಿ, ದಾಸವಾಳ, ಸೇವಂತಿಗೆ ತುಂಬ ಇತ್ತು. ತುಂಬ ದೊಡ್ಡ ನರ್ಸರಿ ಅಲ್ಲ ಇದು. ಹಾಗೆ ಮೇಲ್ಗಡೆ ಎಲ್ಲ ಅವರು ಬಿಸಿಲು ನೇರವಾಗಿ ಬೀಳದೇ ಇರೋ ಹಾಗೆ ಶೇಡ್ ನೆಟ್ಟನ್ನು ಕಟ್ಟಿದ್ರು. ಹಾಗೆ ನೀರನ್ನು ಅವರು ಚಿಮ್ ಚಿಮುಕಿಸ್ತಾರೆ. ಅಂದರೆ ನಾವೆಲ್ಲ ಪೈಪಲ್ಲೆಲ್ಲ ಹಾಕ್ತೀವಲ್ಲ, ಆ ರೀತಿ ಹಾಕೋದೇ ಇಲ್ಲ. ಯಾಕಂದರೆ ಅವರ ಮಣ್ಣು ಗಟ್ಟಿಯಾಗಿರುತ್ತೆ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಈ ಬಕೆಟಲ್ಲಿ ನೀರಿಟ್ಕೊಂಡಿದ್ದಾರೆ, ಅದನ್ನು ಕೈಯಲ್ಲೇ ಈ ರೀತಿ ಚಿಮುಕಿಸ್ಬಿಡ್ತಾರೆ.
ತುಂಬ ನೀರನ್ನು ಹಾಕೋಕೆ ಹೋಗಲ್ಲ ಅವರು. ಹಾಗಾಗಿ ಅವ್ರ ಗಿಡಗಳು ಆ ಅಂಟಂಟು ಮಣ್ಣಲ್ಲೂ ಕೂಡ ಅದು ಚೆನ್ನಾಗಿರುತ್ತೆ. ಆಮೇಲೆ ನಾವು ನಮ್ಮನೆಗೆ ತಂದಮೇಲೆ ಆ ಅಂಟಂಟೆ ಮಣ್ಣಲ್ಲಿ ನೆಲಕ್ಕೆ ಹಾಕಿದರೆ ಅಥವಾ ಪಾಟಿಗೆ ಹಾಕಿದರೆ ನಮ್ಮ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಅದನ್ನು ಹೇಗೆ ನಾವು ರೀಪಾಟಿಂಗ್ ಮಾಡೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ಇನ್ನು ಬೇಕಾದರೆ ಇವನ್ನೆಲ್ಲ ರೀಪಾಟಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಇದು ನನಗೆ ಹೆಸರು ಗೊತ್ತಿಲ್ಲ. ಈ ಗಿಡವನ್ನು ನಾವು ತಂದ್ವಿ ತಂದಿದ್ದೀವಿ. ಇದಕ್ಕೆ ಎರಡುನೂರೈವತ್ತು ರೂಪಾಯಿ ಇತ್ತು. ಇದೆಲ್ಲ ಅರುವತ್ತು ರೂಪಾಯಿ. ಸೀಸನಲ್ ಫ್ಲವರ್ಸ್ಗೆ ಸಿಕ್ಸ್ಟಿ ರೂಪಾಯಿ ಇತ್ತು. ಅದು ಜರ್ಬರ ಎಲ್ಲ ಮುನ್ನೂರೈವತ್ತು ಅಂದರು, ಎರಡುನೂರೈವತ್ತು ಕೊಟ್ಟು ತಂದ್ವಿ. ಹಾಗೆ ಗುಲಾಬಿ ಗಿಡ ನೂರ ಇಪ್ಪತ್ತು ಅಂದರು, ನೂರ ನೂರು ರೂಪಾಯಿ ಕೊಟ್ಟು ತಂದ್ವಿ. ಎರಡು ಗಿಡ ಕಲರ್ ಗುಲಾಬಿ. ಮತ್ತು ಇದನ್ನು ಮೊದಲನೇ ದಿವಸ ತಂದಿರೋದು. ನಾನು ಇದಿಷ್ಟು ಗಿಡಗಳನ್ನು ತಂದಿದ್ದೆ ನೋಡಿ. ಎರಡು ಕಲರ್ ಗುಲಾಬಿ ತಂದಿದ್ದೆ ನೋಡಿ. ನಾನು ತಂದಿರೋ ಗಿಡ ಹೇಗಿದೆ ಅಂತ ನೋಡ್ತಾ ಹೋಗಿ. ಒಂದಷ್ಟು ಬ್ರ್ಯಾಂಚಸ್ ಇದೆ ನೋಡಿ. ತುಂಬ ಬ್ರ್ಯಾಂಚಸ್ ಇರೋವಂಥ ಗಿಡಗಳನ್ನೇ ನಾನು ಆಯ್ಕೆ ಮಾಡಿಕೊಂಡು ತಂದಿದ್ದೀನಿ. ಹಾಗೆ ಹೂವು ಇದೆ ಮತ್ತು ಹೆಲ್ದಿಯಾಗಿ ಇದೆ, ಯಾವುದೇ ರೀತಿ ಕೀಟಗಳು ಇಲ್ಲ ನೋಡಿ. ಇದರಲ್ಲೂ ಕೂಡ ಬ್ರ್ಯಾಂಚಸ್ ಇದೆ ಮತ್ತು ಹೂವು ಇದೆ, ಮೊಗ್ಗು ಕೂಡ ಇದೆ. ಈ ಗಿಡವನ್ನು ನಾವು ಎಲೆಯನ್ನು ಸಹ ಕಟ್ ಮಾಡಿ ನೆಡ್ ನೆಡ್ಬೋದು, ಗಿಡಗಳನ್ನು ಮಲ್ಟಿಪಲ್ ಮಾಡ್ಕೋಬೋದು ನೋಡಿ. ಇದನ್ನು ನಾನು ಆಮೇಲೆ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೆಲ್ಲ ಚಿಕ್ಕ ಪಾಟಲ್ಲಿದೆ ನೋಡಿ. ಈ ರೀತಿ ಗಿಡಗಳು ಮಲ್ಟಿಪಲ್ ಆಗಿದೆ ಒಂದಷ್ಟು ನೋಡಿ. ಸೈಡಲ್ಲೇ ಮತ್ತೊಂದಷ್ಟು ಮರಿಗಳು ಬಂದಿದೆ. ಈ ರೀತಿ ಗಿಡ ಹೆಚ್ಚಿರೋದನ್ನು ನೋಡಿ ತಂದ್ಕೊಂಡ್ರೆ ನಾವು ಆ ಗಿಡನ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಅದನ್ನು ಮತ್ತೊಂದು ಗಿಡಗಳನ್ನು ಮಾಡ್ಕೋಬೋದು. ಇದು ಮಾರನೇ ದಿವಸ ತಂದಿರುವಂಥ ಜರ್ಬರ ತುಂಬ ಇಷ್ಟ ಆಯಿತು ನನಗೆ. ಇನ್ನೂ ದೊಡ್ಡ ಹೂ ಸೈಜಲ್ಲಿ ಹೂವಿತ್ತು. ನಾವು ಹೋದಾಗ ಇದು ಒಂದೇ ಗಿಡ ಇತ್ತು. ಒಂದು ಮೂರ್ನಾಲ್ಕು ಗಿಡಗಳಿತ್ತು ಮೊದಲನೇ ದಿವಸ. ಆದರೆ ನಾವು ಹೋದಾಗ ಯಾವ ಗಿಡನೂ ಇರಲಿಲ್ಲ, ಇದು ಒಂದೇ ಗಿಡ ಇತ್ತು. ಇದಕ್ಕೆ ನನಗೆ ಚಾಯ್ಸ್ ಮಾಡಲಿಕ್ಕೆ ಆಗಿಲ್ಲ. ಆದರೂ ಕೂಡ ಚೆನ್ನಾಗೇ ಇದೆ. ಮೂರರಿಂದ ನಾಲ್ಕು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಗಿಡಗಳಿದ್ದು ಇದರಲ್ಲಿ ಮೂರಂತೂ ಇದೆ. ಯಾಕಂದರೆ ಮೂರು ಹೂವು ಇದೆಯಲ್ಲ, ಹಾಗಾಗಿ ಮೂರಂತೂ ಗಿಡ ಇದೆ. ಇದನ್ನು ನಾನೀಗ ರಿಪೋರ್ಟಿಂಗ್ ಮಾಡಲ್ಲ, ಯಾಕಂದರೆ ದೊಡ್ಡ ಪಾಟಲ್ಲೇ ಇರೋದ್ರಿಂದ ಸಾಕಾಗತ್ತೆ. ಇನ್ಮೇಲೆ ಮಳೆ ಬರೋ ಟೈಮಲ್ಲಿ ಸೀಸನ್ ಸ್ಟಾಪ್ ಆಗತ್ತೆ, ಅದು ಹೂವಿರಲ್ಲ. ಆ ಟೈಮಲ್ಲಿ ನಾವು ಅದನ್ನು ಮಲ್ಟಿಪಲ್ ಮಾಡ್ಕೋಬೋದು. ಹಾಗಾಗಿ ನಾನು ಅದನ್ನು ಮಾಡಲ್ಲ. ನೋಡಿ ನನ್ನ ಗುಲಾಬಿ ಗಿಡ ಹೇಗಿದೆ ಅಂತ. ಗುಲಾಬಿ ಗಿಡದಲ್ಲೂ ಅಷ್ಟೇ ನೋಡಿ ಎಷ್ಟೊಂದು ಬ್ರ್ಯಾಂಚಸ್ ಇದೆ. ಆ ರೀತಿದ್ದೇ ತಂದು ನೋಡಿ ಮಾಡಿದ್ದೀನಿ. ನೋಡಿ ಮಣ್ಣೆಲ್ಲ ಯಾವ ರೀತಿ ಡ್ರೈ ಆಗಿಬಿಟ್ಟಿದೆ. ಈ ರೀತಿ ಡ್ರೈ ಆಗಿರೋವಂಥ ಈ ಮಣ್ಣನ್ನು ನಾವು ಹಾಗೆ ನೆಟ್ಟಾಗ ಒಂದಷ್ಟು ಮೇಣದ ಥರ ಆಗಿಬಿಡತ್ತೆ. ಹಾಗಾಗಿ ನಾವು ಈ ಮಣ್ಣನ್ನು ತೆಗೆದು ನೆಡೋದು ತುಂಬ ಉತ್ತಮ.
ಫಿಫ್ಟಿ ಪರ್ಸೆಂಟ್ ಮಣ್ಣಾದರೂ ತೆಗೆದು ನಾವು ನೆಡಬೇಕಾಗತ್ತೆ. ನೋಡಿ, ಇಲ್ಲೆಲ್ಲ ಮೊಳಕೆ ಬರ್ತಾ ಇದೆ. ಮತ್ತೆ ನೋಡಿ, ಇಷ್ಟೊಂದು ಮೂರು ನಾಲ್ಕು ಬ್ರ್ಯಾಂಚಸ್ ಇದೆ, ಮತ್ತೆ ಚಿಗುರು ಬರ್ತಾ ಇದೆ. ಈ ರೀತಿ ಗಿಡಗಳನ್ನೇ ನಾವು ಆಯ್ಕೆ ಮಾಡಿಕೊಂಡು ತರಬೇಕಾಗತ್ತೆ. ಈ ಗಿಡ ತುಂಬ ಚಿಕ್ಕದಾಗಿದೆ, ಆದರೂ ಕೂಡ ಬ್ರ್ಯಾಂಚಸ್ ಜಾಸ್ತಿ ಇದೆ. ನೋಡಿ, ಇದು ಕೂಡ ಹಾಗೆ ಬ್ರ್ಯಾಂಚಸ್ ಎಷ್ಟೊಂದಿದೆ ಅಂತ ನೋಡಿ, ಹೊಸ ಚಿಗುರು ಬರ್ತಾ ಇದೆ. ಮತ್ತೆ ಈ ರೀತಿ ಗಿಡಗಳನ್ನು ನೋಡಿ ನಾವು ಆಯ್ಕೆ ಮಾಡಿಕೊಂಡು ತರಬೇಕಾಗತ್ತೆ. ಇದನ್ನು ತಂದಮೇಲೆ ನಾವು ಎಂಟು ದಿವಸ ಹಾಗೆ ಇಡಬೇಕು. ಯಾಕಂದರೆ ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಆದಾಗ ಅದು ಈ ಟ್ರಾನ್ಸ್ಫರ್ ಮಾಡಿರ್ತೀವಲ್ಲ, ಅದಕ್ಕೆ ಸ್ಟ್ರೆಸ್ ಆಗತ್ತೆ. ಮತ್ತು ನಮ್ಮನೆಗೆ ತಂದಮೇಲೆ ನಮ್ಮನೆ ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಕೂಡ ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಒಂದು ಎಂಟು ದಿವಸ ಹಾಗೆ ಬಿಟ್ಟು ಆಮೇಲೆ ಇದನ್ನು ನಾವು ಪಾಟಿಗೆ ಶಿಫ್ಟ್ ಮಾಡಬೇಕು. ಅದು ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.